ನಮಸ್ಕಾರ ಎಲ್ರಿಗೂ, Nanna kanasina prapanchakka ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಪುಟ್ಟ ಅಳಿಲಿನ ಕಥೆನ ಹೇಳೋಣ ಅಂತ ಅನ್ಕೊಂಡಿದ್ದೀನಿ. ಕತೆ ಹೇಳಕ್ ನಾನು ರೆಡಿ ಇದ್ದೀನಿ, ಕೇಳಕ್ ನೀವು ರೆಡಿ ಇದ್ದೀರಾ ಅಲ್ವಾ? ಇನ್ಯಾಕ್ ತಡ, ಬನ್ನಿ ಕತೆನ ಶುರು ಮಾಡೋಣ. ರಾವಣ ಸೀತೆನ ಅಪಹರಿಸ್ಕೊಂಡು ಲಂಕೆ ಕರ್ಕೊಂಡು ಹೋಗಿರ್ತಾನೆ. ಸೀತೆಯನ್ನ ಮರಳಿ ಪಡೆಯೋದಕ್ಕೋಸ್ಕರ ರಾಮ ಒಂದು ಬೃಹತ್ ಸಾಗರನ ದಾಟ್ಬೇಕಾಗಿರತ್ತೆ. ಆ ಸಾಗರನ ದಾಟೋದಕ್ಕೆ ಸೇತುವೆ ಕೂಡ ಮಾಡ್ಬೇಕಾಗತ್ತೆ. ಆಗ ವಾನರ ಸೇನೆ ರಾಮನ್ ಜೊತೆ ಸೇರಿ ಸೇತುವೆ ಕಟ್ಟೋದಕ್ಕೆ ಸಹಾಯ ಮಾಡ್ತಾರೆ. ಆ ವಾನರ ಸೇನೆಯ ಉತ್ಸಾಹ ಕಂಡು ರಾಮ ತುಂಬಾ ಪ್ರಭಾವಿತನಾಗ್ತಾನೆ. ಒಂದು ಚಿಕ್ಕ ಅಳಿಲು ಸಹ ಉತ್ಸಾಹದಿಂದ ದಣಿವಿನ ಅರಿವಿಲ್ಲದೇನೆ ಕೆಲಸ ಮಾಡ್ತಾ ಇರತ್ತೆ. ಅಳಿಲು ತನ್ನ ಬಾಯಲ್ಲಿ ಸಣ್ಣ ಸಣ್ಣ ಕಲ್ಲುಗಳನ್ನ ಎತ್ಕೊಂಡು ಹೋಗಿ ಬಂಡೆಗಳ ಬಳಿ ಇಡ್ತಾನೇ ಇರುತ್ತೆ. ಅಳಿಲಿನ ಉತ್ಸಾಹವನ್ನು ಕಂಡ ಮಂಗ ಒಂದು ಬಂಡೆಯಿಂದ ದೂರ ಇರು, ಇಲ್ಲದಿದ್ರೆ ನೀನು ನಜ್ಜುಗುಜ್ಜಾಗುತ್ತೀಯ ಎಂದು ತಮಾಷೆ ಮಾಡಿತು. ಮಂಗ ನಗುವುದನ್ನು ನೋಡಿ ಉಳಿದ ಎಲ್ಲಾ ಪ್ರಾಣಿಗಳು ಆ ಪುಟ್ಟ ಅಳಿಲನ್ನು ಗೇಲಿ ಮಾಡುತ್ತವೆ. ಅಳಿಲು ಗಾಯಗೊಂಡು ಅಳಲು ಪ್ರಾರಂಭಿಸಿತು. ಅಸಮಾಧಾನಗೊಂಡು ಅಳಿಲು ರಾಮನ ಬಳಿ ಓಡಿ ಹೋಗಿ ನಡೆದ ಇಡೀ ಘಟನೆಯ ಬಗ್ಗೆ ತಿಳಿಸಿತು. ರಾಮ ಎಲ್ಲರನ್ನೂ ಒಟ್ಟುಗೂಡಿಸಿ, ಚಿಕ್ಕ ಅಳಿಲು ಎಸೆದ ಚಿಕ್ಕ ಬೆಣಚುಕಲ್ಲು ಎರಡು ಬಂಡೆಗಳನ್ನು ಹೇಗೆ ಸೇರ್ಪಡಿಸುತ್ತದೆ ಎಂದು ತೋರಿಸಿದನು. ಯಾವುದೇ ಕೊಡುಗೆ ಚಿಕ್ಕದಲ್ಲ, ಯಾವುದೇ ಕೊಡುಗೆ ದೊಡ್ಡದಲ್ಲ ಎಂದು ಹೇಳಿದರು. ಮುಖ್ಯವಾದದ್ದು ಉದ್ದೇಶ ಮತ್ತು ಭಕ್ತಿ. ಅಳಿಲಿನ ಶ್ರಮವನ್ನು ಮೆಚ್ಚಿದ ರಾಮನು ಅಳಿಲಿನ ಬೆನ್ನನ್ನು ಪ್ರೀತಿಯಿಂದ ಸವರಿದನು. ಆ ಸ್ಪರ್ಶವು ಅಳಿಲಿನ ಬೆನ್ನ ಮೇಲೆ ಮೂರು ಪಟ್ಟಿಗಳನ್ನು ಬಿಟ್ಟಿತು. ಈ ಘಟನೆಯ ಮೊದಲು ಅಳಿಲುಗಳು ತಮ್ಮ ದೇಹದಲ್ಲಿ ಪಟ್ಟಿಗಳನ್ನು ಹೊಂದಿರಲಿಲ್ಲ ಎಂದು ನಂಬಲಾಗಿದೆ. ಇದು ಮಕ್ಕಳಿಗಾಗಿ ಉತ್ತಮವಾದ ಒಂದು ಕತೆ. ನಿಮ್ಮನೇಲೂ ಯಾರಾದರೂ ಮಕ್ಕಳಿದ್ರೆ ದಯವಿಟ್ಟು ಈ ಕತೆನ ನಿಮ್ಮನೆ ಮಕ್ಕಳಿಗೆ ತೋರಿಸಿ, ಅವರು ಖುಷಿ ಪಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.